ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ. Good morning, welcome back to my channel Venkatalakshmi vlog. ನೋಡಿ ಫ್ರೆಂಡ್ಸ್, ಇವತ್ತು ಶುಕ್ರವಾರ ಬೆಳಗ್ಗೆ ಚಿತ್ರಾನ್ನ ಮಾಡಿದ್ದೀನಿ. ಕೆಲ್ಸಕ್ಕೆ ಹೋಗಬೇಕು, ಲೇಟಾಗಿಬಿಡುತ್ತೆ. ನೋಡಿ ಚಿತ್ರಾನ್ನ ಮಾಡಿದ್ದೀನಿ, ಕೆಲಸ ಎಲ್ಲ ಆಯಿತು. ದೇವ್ರ ಪೂಜೆನೂ ಮಾಡಿದೆ, ದೇವ್ರಿಗೆ ದೀಪ ಇಟ್ಕೊಂಡಿದ್ದೀನಿ. ಈಗ ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ. ಲೇಟಾಗೋಯ್ತು, ತುಂಬ ಲೇಟಾಗೋಯ್ತು. ವಿಹಾನ್ ಇನ್ನೂ ಮಲ್ಕೊಂಡೇ ಇದ್ದಾನೆ. ನಾನು ಅವ್ನಿಗೆ ಬೇಗ ರೆಡಿ ಮಾಡಿ, ಗಾಡಿ ಬರುತ್ತೆ. ನೋಡಿ ಮನೆ ಮುಂದೆ ಎಲ್ಲ ರಂಗೋಲಿ ಹಾಕ್ಬಿಟ್ಟು ದೀಪ ಹಚ್ಚಿದ್ದೀನಿ. ಇವತ್ತಿಲ್ಲೇ ಏಳು ಗಂಟೆ ಆಗೋಯ್ತು. ಆರು ಗಂಟೆಗೆಲ್ಲ ಹೋಗ್ಬೇಕಾಗಿತ್ತು ಕೆಲಸಕ್ಕೆ. ಈಗ ಕರೆಕ್ಟಾಗಿ ಏಳು ಗಂಟೆ ಟೈಮ್. ಲೇಟಾಗಿ ಹೋದರೆ ಕೆಲಸಕ್ಕೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಬೇಗನೆ ಹೋಗಬೇಕಾಗಿತ್ತು, ಬಟ್ ಏನು ಮಾಡೋದು, ಶುಕ್ರವಾರ ಬೇರೆ ಅಲ್ವಾ, ಲೇಟ್ ಆಯಿತು. ನೋಡಿ ಹಂಗೆ ಕೆಲ್ಸಕ್ಕೆ ಹೋಗ್ತಾ ಹೋಗ್ತಾ ದೇವಸ್ಥಾನಕ್ಕೆ ಹೂವು ಕೊಡೋದಕ್ಕೆ ಬಂದೆ. ದೇವ್ರಿಗೆ ಹೂವು ಕೊಟ್ಬಿಟ್ಟು ನಮಸ್ಕಾರ ಹಾಕ್ಕೊಂಡು ಎರಡು ನಿಮಿಷ ಹೋಗ್ತೀನಿ ಕೆಲಸಕ್ಕೆ. ಸ್ವಾಮಿ ಈ ಫ್ಲವರ್ ಅಮ್ಮ ಕರಕ್ದೇನಾ, ದುರ್ಗಮ್ಮಕ್ಕ. ಇದು ನೋಡಿ ತುಮ್ಮೆ ಹೂವು, ಈಶ್ವರನಿಗೆ ತುಂಬ ಇಷ್ಟವಾಗಿರ್ತಕ್ಕಂಥ ಹೂವು. ನೋಡಿ ಅಮ್ಮನವ್ರಿಗೆ ಇಡ್ತಾರೆ ಹೂವು ತಗೊಬಂದಿದ್ದು. ಈ ಥರ ನನಗೆ ದೇವ್ರಿಗೆ ಹೂವು ತಗೊಬಂದು ಕೊಟ್ಟರೆ ತುಂಬ ಖುಷಿಯಾಗುತ್ತೆ. ನೋಡಿ ದೇವ್ರಿಗೆಲ್ಲ ನಮಸ್ಕಾರ ಹಾಕ್ಕೊಂಡೆ, ನಮಸ್ಕಾರ ಹಾಕ್ಕೊಂಡು ದೇವ್ರಿಗೆ ಹೂವು ಕೊಟ್ಬಿಟ್ಟು ಈಗ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ನೋಡಿ ಬಂದೆ ನಾನು ಕೆಲಸದ ಹತ್ರ. ಇವತ್ತು ಏನೇನು ಅಡುಗೆ ಮಾಡ್ತೀನಂತ ಎಲ್ಲ ನಾನು ತೋರಿಸ್ತೀನಿ. ಆದರೆ ಆದರೆ ತೋರಿಸ್ತೀನಿ, ಎಷ್ಟಾದರೆ ಅಷ್ಟು. ಯಾಕಂದರೆ ಬೇಗ ಬೇಗ ಮಾಡಬೇಕಾಗಿರುತ್ತಲ್ವ, ಆಮೇಲೆ ಸುಮ್ಮನೆ ಲೇಟಾಗಿಬಿಡುತ್ತೆ. ಈಗ ಆಗಲೇ ಲೇಟಾಗಿ ಬಂದಿದ್ದೀನಿ. ಆಯಿತು, ಏಳು ಕಾಲು ಆಗೋಯ್ತು. ಮನೆ ಹತ್ರ ಬಿಟ್ಟಾಗ ಏಳು ಗಂಟೆ. ಅಲ್ಲಿಂದ ನಾನು ಬರೋದು ಮತ್ತೆ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಹೂವು ಕೊಟ್ಟಿದ್ದು ಎಲ್ಲ ಸೇರಿ ಒಂದು ಇವಾಗ ಒಂದು ಹತ್ತು ನಿಮಿಷ ವೇಸ್ಟ್ ಆಯಿತು. ಬಟ್ ಏನು ಪರವಾಗಿಲ್ಲ, ದೇವಸ್ಥಾನಕ್ಕೆ ಹೋಗಿದ್ದೀನಲ್ವ, ತುಂಬ ಖುಷಿ ಆಯಿತು. ಇವತ್ತು ಮಂಗಳವಾರ ಬೇರೆ. ನಾನು ಎಷ್ಟೇ ಬ್ಯುಸಿಯಾಗಿರಲಿ ಏನೇ ಇರಲಿ, ಡೈಲಿ ಏನೇನು ಕೆಲಸ ಆಗಬೇಕು, ಪೂಜೆ ಕೆಲಸದ ಕಂಪ್ಲೀಟ್ ಆದರೆ ನಂಗೆ ತುಂಬ ಖುಷಿಯಾಗುತ್ತೆ. ಆದಷ್ಟು ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಮಿಸ್ ಮಾಡ್ದಿರ. ಬಟ್ ಈ ಥರ ನಂಗೆ ಬೆಳಗ್ಗೆ ಟೈಮ್ ದೇವಸ್ಥಾನಕ್ಕೆ ಹೋಗಿ ಹೂವು ಕೊಟ್ಟರೆ ತುಂಬ ಖುಷಿಯಾಗುತ್ತೆ. ಅವತ್ತು ಕೊಟ್ಟಿರೋ ದಿವಸ ಕೊಟ್ಟಿಲ್ಲ ಅಂದರೆ ಅಯ್ಯೋ ಇವತ್ತು ಹೂವು ಕೊಟ್ಟಿಲ್ವಲ್ಲ ಅಂತ ಬೇಜಾರಾಗುತ್ತೆ. ಬಟ್ ಆದಷ್ಟು ಕೊಡೋಕ್ಕೆ ಟ್ರೈ ಮಾಡ್ತೀನಿ.
ನೋಡಿ, ಬಂದೆ ಕೆಲಸಕ್ಕೆ. ಟೀ ಕುಡಿದ್ರ ಫ್ರೆಂಡ್ಸ್? ನೋಡಿ, ನಾನು ಇವಾಗ ಟೀ ಕುಡಿತಾಯಿದ್ದೀನಿ. ಬೆಳಗ್ಗೆ ಟೈಮ್ ಮನೇಲಿ ಟೀ ಕುಡಿಯೋಕ್ಕಾಗಲ್ಲ, ಯಾಕಂದರೆ ಟೈಮ್ ಆಗಿಬಿಡುತ್ತೆ, ಬಂದುಬಿಡ್ತೀನಿ. ಇವಾಗ ಕೆಲಸದಲ್ಲಿ ಟೀ ಕುಡಿತಾಯಿದ್ದೀನಿ. ನೋಡಿ, ಪಲ್ಯ ಮಾಡ್ತಾಯಿದ್ದೀನಿ, ಚಪಾತಿ ಇಟ್ಟು ಕಳಿಸಿದ್ದೀನಿ, ಫ್ರೂಟ್ಸ್ ಕಟ್ ಮಾಡಬೇಕು. ಟೀ ಕುಡಿದ್ಬಿಟ್ಟು ಆಮೇಲೆ ಮಿಕ್ಕಿರೋ ಕೆಲಸ ಮಾಡ್ತೀನಿ. ಇದನ್ನಂತ ತೋರಿಸ್ತೀನಿ. ಚಿಕನ್ ಗ್ರೇವಿ ಮಾಡಿದ್ದೀನಿ ಇವಾಗ. ಚಿಕನ್ ಗ್ರೇವಿ, ಪಾಲಕ್ ದಾಲ್ ಮಾಡಿದ್ದೀನಿ, ಪಾಲಕ್ ದಾಲ್ ಮತ್ತು ಕ್ಯಾಪ್ಸಿಕಮ್ ಪರಾಟ ಮಾಡಿದ್ದೀನಿ, ಕ್ಯಾಬೇಜ್ ಕ್ಯಾಬೇಜ್ ಪರಾಟ. ಈ ಪಾಲಕ್ ದಾಲ್ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಚಿಕನ್ ಫ್ರೈ, ಚಿಕನ್ ಗ್ರೇವಿ ಇದು ತುಂಬ ಚೆನ್ನಾಗಿದೆ. ವೈಟ್ ರೈಸ್ ಮಾಡಿದ್ದೀನಿ, ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ಇಲ್ಲ ಆಯಿತು ಕೆಲಸ. ಇಲ್ಲಿಂದ ಅಪಾರ್ಟ್ಮೆಂಟ್ ಹತ್ರ ಹೋಗ್ತಾಯಿದ್ದೀನಿ. ಹತ್ತುವರೆ ಆಗೋಯ್ತು ಇವಾಗ ಟೈಮ್. ನೋಡಿ, ಈ ಅಪಾರ್ಟ್ಮೆಂಟ್ ಹತ್ರ ಮತ್ತೆ ಬಂದೆ. ಇಲ್ಲೇ ಇಲ್ಲಿ ಮುಗಿಸ್ಕೊಂಡು ಮತ್ತೆ ಮನೆಗೆ ಹೋಗಬೇಕು. ಎತ್ತು ಬರೀ ನನ್ನ ಕೆಲಸ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು ಫುಲ್ಲು ವ್ಲಾಗ್ ಮಾಡ್ತೀನಿ. ಹೆಂಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಈ ಅಪಾರ್ಟ್ಮೆಂಟ್ಗೆ ಮೂರು ಟೈಮ್ ಬರ್ತೀನಿ, ಬೆಳಗ್ಗೆ ಹತ್ತು ಗಂಟೆಯಲ್ಲಿ ಮತ್ತು ಸಾಯಂಕಾಲ. ಇಷ್ಟರಿಗೆ ಓಡಾಡೋಷ್ಟರಿಗೆ ಅರ್ಧ ಸಾಕಾಗೋಗುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಕೆಲಸ ಮಾಡೋದಕ್ಕಿಂತ ಓಡಾಡಬೇಕಲ್ವ. ನೋಡಿ, ಇಲ್ಲೇನೋ ಚೆನ್ನಾಗಿರೋದನ್ನು ಟೈಲ್ಸ್ ಎಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ. ಇಲ್ಲೇನೋ ಕೆಲಸ ಮಾಡ್ತಾರೆ ಅನಿಸುತ್ತೆ ನೋಡಿ. ನಿಮ್ದೆಲ್ಲರದ್ದು ಟಿಫನ್ ಆಯಿತಾ? ಕಾಫಿ ಟಿಫನ್ ಎಲ್ಲ ಆಯಿತಾ? ಮಧ್ಯಾಹ್ನ ಅಡುಗೆ ಏನೇನು ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ಇದು ಬಂದ್ಬಿಟ್ಟು ಸೋರೆಕಾಯಿ ಪಲ್ಯ, ಕೊಬ್ಬರಿ ಹಾಕ್ಬಿಟ್ಟು ಮಾಡಿರೋದು, ತುಂಬ ಚೆನ್ನಾಗಿದೆ ಸೋರೆಕಾಯಿ ಪಲ್ಯ. ಇದು ಬಂದ್ಬಿಟ್ಟು ಸಾಂಬಾರು, ಬದನೆಕಾಯಿ ಸಾಂಬಾರು.
ಬದನೆಕಾಯಿ ಸಾಂಬಾರು, ಅನ್ನ. ನೋಡಿ ಅನ್ನ ಆಗ್ತಾಯಿದೆ ಅನ್ನ. ಮತ್ತು ಇದು ಬಂದ್ಬಿಟ್ಟು ಸಾಯಂಕಾಲಕ್ಕೆ ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ, ಆಲೂಗಡ್ಡೆ ಫ್ರೈ. ಇವಾಗ ಪಲ್ಯ ಮಾಡಿಟ್ಬಿಟ್ಟು ಹೋದರೆ ಸಾಯಂಕಾಲ ಬರೀ ಚಪಾತಿ ಮಾಡ್ಬೋದು. ಈಗ ಪಲ್ಯ ಮಾಡಿಬಿಟ್ಟು ಹೋಗ್ಬಿಡ್ತೀನಿ, ಸಾಯಂಕಾಲ ಬಂದು ಚಪಾತಿ ಮಾಡ್ತೀನಿ. ಆವಾಗ ಸಾಯಂಕಾಲ ಹೊತ್ತು ನನಗೆ ಬೇಗ ಬೇಗ ಕೆಲಸ ಆಗುತ್ತೆ, ಇಲ್ಲಾಂದರೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ನೋಡಿ ಇವಾಗ ಇಷ್ಟು ಮಾಡ್ತೀನಿ, ಇನ್ನೂ ಚಪಾತಿ ಹಿಟ್ಟು ಕಲಿಸ್ಬೇಕು. ನೋಡಿ ಫ್ರೆಂಡ್ಸ್, ಈಗ ಮಧ್ಯಾಹ್ನ ಎಲ್ಲ ರೆಡಿ ಆಯಿತು. ಸೋರೆಕಾಯಿ ಪಲ್ಯ, ಬದನೆಕಾಯಿ ಸಾಂಬಾರು, ಆಲೂಗಡ್ಡೆ ಫ್ರೈ, ವೈಟ್ ರೈಸ್. ಫ್ರೆಂಡ್ಸ್, ಇವತ್ತು ಮಧ್ಯಾಹ್ನ ಒಂದು ಗಂಟೆಗೆ ಪಾತ್ರೆಗಳೆಲ್ಲ ಇಲ್ಲಿರ್ತವೆ. ಒಂದು ಗಂಟೆಗೆ, ನಾಳೆ ಒಂದು ಗಂಟೆಗೆ ಇಲ್ಲಿರೋ ಪಾತ್ರೆಗಳೆಲ್ಲ ಎಲ್ಲಿರ್ತವೆ ಗೊತ್ತಾ? ಇದ್ರ ಒಳಗಡೆ ಇರ್ತವೆ. ಕೆಲವರು ನಮ್ಮ ಫ್ರೆಂಡ್ಸಿಗೆ ಗೊತ್ತಾಗುತ್ತೆ ಇದನ್ನ ನೋಡಿದ ತಕ್ಷಣ ಅವ್ರಿಗೆ ಎಷ್ಟು ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು. ಯಾಕಂದರೆ ಪಾತ್ರೆ ಕ್ಲೀನ್ ಮಾಡೋದು ಅಷ್ಟು ಸುಲಭ ಅಲ್ಲ, ತುಂಬ ಕಷ್ಟದ ಪ್ರಶ್ನೆ. ಮನೇಲಿರೋ ಗಂಡಸ್ರು ಹೇಳ್ತಾರೆ, ಏನು ಸ್ವಲ್ಪ ಪಾತ್ರೆ ತಿಕ್ಕೋದೊಂದು ದೊಡ್ಡ ವಿಷಯನಾ ಅಂತ ಹೇಳ್ತಾರೆ. ಅವರೊಂದು ದಿವಸ ತಿಕ್ಕಿದ್ರೆ ಅವ್ರಿಗೆ ಗೊತ್ತಾಗುತ್ತೆ. ಈ ವಿಡಿಯೋ ಫ್ರೆಂಡ್ಸ್, ಇದು ಈ ವಿಡಿಯೋನ ಯಾರೂ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ. ಯಾಕಂದರೆ ಪೂರ್ತಿ ವಿಡಿಯೋ ನೋಡಿದ್ರೇ ಅರ್ಥ ಆಗೋದು. ಯಾಕಂದರೆ ಈ ವಿಡಿಯೋ ಬಂದ್ಬಿಟ್ಟು ಮಕ್ಕಳು ತುಂಬ ಜನ ನೋಡ್ತಾರೆ, ನನ್ನ ಫ್ರೆಂಡ್ಸ್ ಮಕ್ಕಳೇ ಆಗಲಿ ತುಂಬ ಜನ ನೋಡ್ತಾರೆ. ನೋಡಿ ಮಕ್ಕಳೇ, ನೀವು ಹೇಳ್ತಿರಲ್ಲ ನಿಮ್ಮ ಮನೆಯಲ್ಲಿ ನಿಮ್ಮ ಅಮ್ಮಂದಿರಿಗೆ ಏನು ಕೆಲಸ ಇರುತ್ತೆ ಏನು ಕೆಲಸ ಇರುತ್ತೆ ಅಂತ ಹೇಳ್ಬಿಟ್ಟು, ಈ ವಿಡಿಯೋ ನೀವು ನೋಡ್ತಿರಲ್ಲ, ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಅಮ್ಮನೂ ಇದೇ ಥರನೇ ಕಷ್ಟಪಡ್ತಾರೆ. ನೀವು ಸ್ಕೂಲ್ಗೆ ಹೋಗ್ತೀರಾ ಅಷ್ಟೇ, ಸ್ಕೂಲ್ ಕಾಲೇಜ್ಗೆ ಹೋಗ್ತೀರಾ, ಬಟ್ ಸ್ಕೂಲ್ಗೆ ಹೋಗಿ ಕಾಲೇಜ್ಗೆ ಹೋಗಿ ಬರೋಷ್ಟೊತ್ತಿಗೆ ಮನೆಯಲ್ಲಿ ಅಮ್ಮನಿಗೆ ಎಷ್ಟು ಕೆಲಸ ಇರುತ್ತಂತ ನಿಮ್ಗೆ ಗೊತ್ತಿರಲ್ಲ. ಬಟ್ ನನ್ನ ಆಸೆ ಏನಂದರೆ, ಈ ವಿಡಿಯೋ ಅಟ್ಲೀಸ್ಟು ಒಬ್ರು ಇಬ್ಬರು ಮಕ್ಕಳಾದ್ರೂ ನೋಡಿ ಅವ್ರ ಮನೆಯಲ್ಲಿ ಅಪ್ಪ ಅಮ್ಮನ ಅರ್ಥ ಮಾಡ್ಕೊತಾರೆ ಅಂತ ಒಂದೇ ಒಂದು ಉದ್ದೇಶಕ್ಕೆ ನಾನು ಈ ಫುಲ್ಲು ವ್ಲಾಗ್ ನಾನು ರೆಕಾರ್ಡ್ ಮಾಡಿ ಹಾಕ್ತೀನಿ. ಬಟ್ ಈ ವಿಡಿಯೋ ಸ್ಕಿಪ್ ಮಾಡಬೇಡಿ ಯಾರೂ, ಸ್ಕಿಪ್ ಮಾಡ್ದಿರ ನೀವು ನೋಡಿ, ಆವಾಗ ನಿಮ್ಗೆ ಅರ್ಥ ಆಗುತ್ತೆ.
ಯಾಕಂದರೆ ನನ್ನ ವೀಡಿಯೋ ಬಂದ್ಬಿಟ್ಟು ಮಕ್ಕಳು ತುಂಬ ಜನ ನೋಡ್ತಾರೆ. ಬಟ್ ನನ್ನ ಆಸೆ ಏನಂದರೆ ನೋಡಿ ಅವ್ರ ಮನೆಯಲ್ಲಿ ಪ್ರಾಬ್ಲಮ್ ಅರ್ಥ ಮಾಡಿಕೊಂಡು ಅವ್ರ ಅಪ್ಪ ಅಮ್ಮನ ಅರ್ಥ ಮಾಡ್ಕೋಬೇಕನ್ನೋ ಒಂದೇ ಒಂದು ಉದ್ದೇಶಕ್ಕೆ ನಾನು ಹೇಳ್ತಿದ್ದೀನಿ. ಯಾಕಂದರೆ ಮನೆಯಲ್ಲಿ ಒಂದು ಹೆಣ್ಮಗು ಇರುತ್ತಂದರೆ ಆ ಹೆಣ್ಣು ಎಷ್ಟು ಕೆಲಸ ಮಾಡುತ್ತಂದರೆ ಮನೇಲಿರೋರ್ಗೆ ಆ ಕೆಲಸ ಕಾಣಿಸೋದೇ ಇಲ್ಲ. ಮನೆಯಲ್ಲಿ ಹುಡುಗರು ಹೇಳ್ತಾರೆ, ಓ ಏನಮ್ಮ ಕೆಲಸ ಮಾಡ್ತೀಯ ನೀನು, ಏನಮ್ಮ ಕೆಲಸ ಮಾಡ್ತೀಯ ಅಂತ ಹೇಳ್ತಾರೆ. ಬಟ್ ಎಷ್ಟು ಕೆಲಸ ಮಾಡ್ತಾರೆ ಗೊತ್ತಾ ಅವರು. ಇನ್ನೂ ಇನ್ನೊಂದು ಸ್ವಲ್ಪ ಕಷ್ಟ ಅಂದರೆ ನಮ್ಮ ಥರ ಹೆಣ್ಮಕ್ಳು, ನನ್ನ ಥರ ಎಷ್ಟೋ ಜನ ಹೆಣ್ಮಕ್ಳು ಕೆಲ್ಸಕ್ಕೆ ಬರ್ತಾರೆ. ಮನೆಯಲ್ಲಿ ಕೆಲಸ ಮಾಡಿ ಮತ್ತು ಕೆಲಸಕ್ಕೂ ಬಂದು ಅವ್ರು ಕೆಲಸ ಮಾಡಿಕೊಂಡು ಮತ್ತೆ ಮನೆಗೆ ಹೋಗಿ ಮತ್ತೆ ಮನೇಲಿರೋ ಕೆಲಸ ಎಲ್ಲ ಕಂಪ್ಲೀಟ್ ಮಾಡ್ಕೊತಾರೆ. ಬಟ್ ಎಷ್ಟು ಕಷ್ಟ ಆಗುತ್ತೆ ಗೊತ್ತಾ ಅದು. ಬಟ್ ಅಷ್ಟು ಕಷ್ಟ ಆದ್ರೂ ಎಷ್ಟೋ ಇಷ್ಟದಿಂದ ಮಾಡ್ತಾರೆ. ಬಟ್ ನೀವು ಮಕ್ಕಳು ಅಮ್ಮ ಕೆಲಸ ಮುಗಿಸ್ಕೊಂಡು ಅಪ್ಪ ಅಮ್ಮ ಮನೆಗೆ ಬಂದ ತಕ್ಷಣ ಒಂದು ಗ್ಲಾಸ್ ನೀರು ಕೊಡಿ, ಅವ್ರ ಹತ್ರ ಪ್ರೀತಿಯಾಗಿ ಕೂತ್ಕೊಂಡು ಮಾತಾಡಿ, ಅವ್ರಿಗೆ ಎಷ್ಟು ಖುಷಿಯಾಗುತ್ತೆ ಅಂತ ಹೇಳ್ಬಿಟ್ಟು. ಆದರೆ ಈಗಿರೋ ಜನ್ರೇಷನಲ್ಲಿ ಮಕ್ಕಳು ತಂದೆ ತಾಯಿ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ಬಿಟ್ಟು ಒಂದು ಗ್ಲಾಸ್ ನೀರು ತಗೊಬಂದು ಕೊಡಪ್ಪ ಅಂದ್ರೂ ಕೊಡಲ್ಲ ಕೆಲವು ಮಕ್ಕಳು. ಬಟ್ ಆ ಥರ ಮಾಡಬೇಡಿ. ನಿಮಗೆ ಎಷ್ಟಾದರೆ ಅಷ್ಟು ಮನೆಯಲ್ಲಿ ಅಮ್ಮಗೆ ಕೆಲಸ ಎಲ್ಪ್ ಮಾಡಿ. ಮನೆಯಲ್ಲಿರೋ ಹೆಣ್ಮಗುಗೆ ಜೆಂಟ್ಸೇ ಆಗಲಿ ಲೇಡೀಸ್ ಆಗಲಿ ಯಾರೇ ಆಗಲಿ ಮಕ್ಕಳಾಗಲಿ ಯಾರೇ ಆಗಲಿ ಮನೆಯಲ್ಲಿರೋ ಅಮ್ಮನಿಗೆ ಹೆಲ್ಪ್ ಮಾಡಿ ಅಂತ ನಾನು ಹೇಳ್ತೀನಿ. ಬೆಳಗ್ಗೆ ಎದ್ದಾಗಿಂದ ಸಾಯಂಕಾಲ ಮಲಗೋವರೆಗೂ ಎಷ್ಟು ಕೆಲಸ ಇರುತ್ತೆ ಗೊತ್ತಾ ಮನೇಲಿರೋ ಅಮ್ಮ ಅಮ್ಮಗೆ ಆಗಲಿ ಅಪ್ಪಗಾಗಲಿ. ಈಗಿರೋ ಮಕ್ಳಿಗಂದರೆ ಇಲ್ಲ ಅವ್ರ ಫ್ರೆಂಡ್ಸ್ ಹತ್ರ ಬ್ಯುಸಿಯಾಗಿರ್ತಾರೆ, ಇಲ್ಲ ಮೊಬೈಲಲ್ಲಿ ಬ್ಯುಸಿಯಾಗಿರ್ತಾರೆ. ಇನ್ನೂ ಜಾಸ್ತಿ ಮಾತಾಡಿದ್ರೆ ನಮ್ಗೆ ಆಟ ಆಡೋದಕ್ಕೆ ಟೈಮ್ ಬೇಕಂತ ಹೇಳ್ತಾರೆ. ಅದೇ ಥರ ಸ್ವಲ್ಪ ಮನೆಯಲ್ಲಿ ಯೋಚನೆ ಮಾಡಿ ಮಕ್ಕಳೇ, ಮನೆಯಲ್ಲಿ ಯೋಚನೆ ಮಾಡಿ. ನೀವು ಚಿಕ್ಕವರೆಲ್ಲ ದೊಡ್ಡವರು, ನಮ್ಮ ಫ್ರೆಂಡ್ಸ್ ಮಕ್ಕಳು ನೋಡ್ತಿದ್ದಾರೆ, ಅವ್ರಿಗೆ ನಾನು ಹೇಳ್ತಿರೋದು, ನಿಮ್ಮ ಮನೇಲಿ ನೋಡಿ ನಿಮ್ಮಮ್ಮ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಎಷ್ಟು ಕೆಲಸ ಮಾಡ್ತಾರೆ, ನಿಮ್ಮ ಅಪ್ಪ ಹೊರಗಡೆ ಹೋಗಿ ಕಷ್ಟಪಟ್ಟು ಎಷ್ಟು ಕೆಲಸ ಮಾಡ್ಕೊಂಡು ಮನೆಗೆ ಬರ್ತಾರೆ. ಒಂಚೂರು ಆ ಕಷ್ಟನೇ ನೀವು ಅರ್ಥ ಮಾಡ್ಕೊಂಡ್ರೆ ನೀವು ಅಪ್ಪ ಅಮ್ಮನಿಗೆ ಅರ್ಥ ಮಾಡ್ಕೊತೀರ. ಬಟ್ ಈ ವಿಡಿಯೋ ಯಾರು ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಬೆಳಗ್ಗೆ ಹತ್ತುವರೆಗೆ ಬಂದನಲ್ಲ ಒಳಗಡೆಗೆ ನೋಡಿ, ಇವಾಗ ಮನೆಗೆ ಹೋಗ್ತಾಯಿದ್ದೀನಿ. ಈಗ ಟೈಮ್ ಎಷ್ಟಾಗಿದೆ? ಎರಡು ಮುಕ್ಕಾಲಾಗಿದೆಯಲ್ಲ? ಹಾಂ, ಈಗ ಎರಡು ಮುಕ್ಕಾಲಾಗಿದೆ ನೋಡಿ. ಇವಾಗ ಮನೆಗೆ ಹೋಗ್ತಾಯಿದ್ದೀನಿ. ಈಗ ಮನೆಗೆ ಹೋಗಿ ಮನೆಯಲ್ಲಿನೂ ತು ಬಟ್ಟೆ ಒಗಿಬೇಕು. ಎರಡು ಮುಕ್ಕಾಲು ಕರೆಕ್ಟಾಗಿ ಆಗಿದೆ. ಈಗ ವಿಹಾನ್ದು ಏನಂದರೆ ಇಲ್ಲಿಂದ ಹಿಂಗೆ ವಿಹಾನ್ ಸ್ಕೂಲ್ ಹತ್ರ ಹೋಗ್ಬೇಕಾಗಿತ್ತು, ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ವಿಹಾನ್ಗೆ ವ್ಯಾನಿಗೆ ಹಾಕಿದ್ದೀನಿ. ಅವನು ವ್ಯಾನೆಲ್ಲ ಬರ್ತಾನೆ. ಈಗ ಮನೆಗೆ ಹೋಗ್ಬಿಟ್ಟು ಅವ್ನು ಬರೋಷ್ಟೊತ್ತಿಗೆ ಎಷ್ಟಾದರೆ ಅಷ್ಟು ಕೆಲಸ ಮುಗಿಸ್ಬೇಕು. ನೋಡಿ, ಎರಡು ಮುಕ್ಕಾಲು ಇವಾಗ ಟೈಮು.
ಎಷ್ಟೊಂದು ಹಶು ಆಗ್ತಾಯಿದೆಯೋ, ಮನೆಯಲ್ಲಿ ಏನಾದರೂ ಇದೆಯೋ ಇಲ್ವೋ ಗೊತ್ತಿಲ್ಲ. ಹೊಟ್ಟೆ ಮಾತ್ರ ತುಂಬ ಹಶು ಆಗ್ತಾಯಿದೆ. ನೋಡಬೇಕು ಊಟ ಇದೆಯೋ ಇಲ್ಲೋ ಗೊತ್ತಿಲ್ಲ. ಬೆಳಗ್ಗೆ ಚಿತ್ರಾನ್ನ ಮಾಡಿದ್ದೆ. ಈಗ ಊಟ ಮಾಡಿದ್ರೆ ಮಾಡಲಿಲ್ವಾ?
ಇವಾಗ ಇನ್ನ ನೋಡಿಲ್ಲಿ ನೀನು ನೋಡ್ಬಿಟ್ಟು ಅದಕ್ಕೆ ಇಲ್ಲಿ ಕೂತ್ಕೊಂಡು ಹೋಗಿ ಮಾಡು.
ಹಶು ಆಗ್ತಾಯಿದೆ. ಬೆಳಗ್ಗೆ ಒಂದೇ ಒಂದು ಚಪಾತಿ ತಿಂದಿರೋದು ಅಲ್ಲೇ. ಹೆಂಗೆ ಹಶುವಾಗ್ತಾಯಿದೆ ಅಂದರೆ ಫಸ್ಟು ಹೋಗಿದ ತಕ್ಷಣ ಏನು ತಿನ್ಬೇಕು, ಬಟ್ ಇದೇನೋ ಗೊತ್ತಿಲ್ಲ.
ಹೋಗ್ತೀನಿ ಹೋಗು. ಎಲ್ಲರೆಲ್ಲ ಅಲ್ಲಿದ್ರಲ್ಲ, ಎಲ್ಲ ಅಲ್ಲಿದ್ರಲ್ಲ ಅಣ್ಣ.
ಬೆಳಗ್ಗೆ ಚಿತ್ರಾನ್ನ ಮಾಡಿದ್ದೆ, ತಕ್ಷಣ ಕುತ್ಕೊಂಡು ಆಮೇಲೆ ಎದ್ದು ಹೋಗೋದು.
ನಂದು ಇವಾಗ ಕೂತಿರೋದೇ ನಂದು.
ಇನ್ನು ಮತ್ತೆ ಸಾಯಂಕಾಲ ಹೋಗಲ್ಲ, ನಾನು ಹೋಗ್ಬೇಕು. ನೋಡಿ ಟೈಮ್ ಎಷ್ಟಾಯಿತು, ಮೂರು ಗಂಟೆ ಐದು ನಿಮಿಷನೋ ಹತ್ತು ನಿಮಿಷ ಆಗಿದೆ. ಫಸ್ಟು ತಿನ್ನಬೇಕು ಹೊಟ್ಟೆಗೆ ಏನಾದರೂ, ಹಶುವಾಗ್ತಾಯಿದೆ ಜಾಸ್ತಿ. ಅನ್ನ ಇದೆ, ಸಾಂಬಾರು. ನೋಡಿ ಬೆಳಗ್ಗೆ ಮಾಡಿರೋ ಚಿತ್ರಾನ್ನ ಇವಾಗ ತಿಂತಾಯಿದ್ದೀನಿ. ಹಶುವಾಗ್ತಾಯಿತ್ತು ಜಾಸ್ತಿ. ವಿಹಾನ್ ಬರ್ತಾನೆ ಅವಾಗ. ಇವಾಗ ಗಲಾಟೆ ಮಾಡ್ದಿರಾ ವಿಹಾನ್, ನಿಂಗೆ ಗುಡ್ ಬೈ ತಾನೆ? ಗಲಾಟೆ ಮಾಡ್ದಿರಾ ಬೇಗ ಬಂದು ಸ್ನಾನ ಮಾಡು, ಓಕೆ? ಎದ್ದೇಳು. ಹಾಂ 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 ಎಲ್ಲದಕ್ಕೂ ನನ್ನ ಬಟ್ಟೆ ಒಗಿಬೇಕು ಶಮಿ. ಇವಾಗ ಬೇಗ ನೀನು ಸ್ನಾನ ಮಾಡಿಬಿಟ್ರೆ ಬೇಗ ಬೇಗ ಹೋಗು, ನಾನು ಬಟ್ಟೆ ಒಗ್ದಾಕ್ಬಿಡ್ತೀನಿ. ಬೇಗ ನಾನು ಕೆಲ್ಸಕ್ಕೆ ಹೋಗಬೇಕು.
ನಾನು ಬರಲ್ಲ, ನಾನು ಬರಲ್ಲ.
ಹಾಂ, ಡ್ರೈ ಫ್ರೂಟ್ಸ್ ಏನೇನು ತಿಂದೆ ನೀನು? ಇದು ಇದು ತಿನ್ನಬೇಕು, ತಿನ್ಬೇಕದು. ಅದು ತಿಂದರೆ ಎಷ್ಟು ಒಳ್ಳೇದು ಗೊತ್ತಾ? ತುಂಬ ಒಳ್ಳೇದು.
ಬೇಡ ನನಗೆ, ನಮ್ಮ ಮನೇಲಿ ಇರ್ತೀನಿ, ಮನೇಲಿ ಇರ್ತೀನಿ
ಹ್ಞೂ ಸರಿ ಬಾ, ಸ್ನಾನ ಮಾಡ್ಬೋ ಫಸ್ಟು. ಸ್ಕೂಲ್ ಡ್ರೆಸ್ ಬಿಚ್ಚು.
ಅಮ್ಮ, ನಾನು ಮನೇಲಿ
ನಾನು ಬಟ್ಟೆ ಹಾಕೋವರೆಗೂ ಸೈಲೆಂಟಾಗಿರಬೇಕು. ವಿಹಾನ್ ಸ್ನಾನ ಆಯ್ತು ಇವಾಗ. ಈಗ ಡ್ರೆಸ್ ಹಾಕ್ಬಿಟ್ಟು ಸುಮ್ಮನೆ ಕೂರಿಸ್ತೀನಿ, ನೀವು ಸುಮ್ಮನೆ ಸೈಲೆಂಟಾಗಿರ್ಬೇಕು. ನಾನು ಹೋಗಿ ಮೇ ಮೇಲೋಗ್ಬಿಟ್ಟು ಬಟ್ಟೆ ಒಗೆದ್ಬಿಟ್ಟು ಬರ್ತೀನಿ.
ನಾನು ಬರ್ತೀನಿ.
ಹಾಂ ಸರಿ ಇರು, ಈ ಬಟ್ಟೆ ಹಾಕ್ತೀನಿ.
ನಾನು
ವಿಹಾನ್ ಸೈಡ್ಗೆ ಹೋಗ್ಬಾರ್ದು, ಈ ಕಡೆನೇ ಬಂದು ಆಟ ಆಡ್ಕೊ. ನೋಡಿ ವಿಹಾನ್ ನೋಡ್ಕೊತ ನೋಡ್ಕೊತ ಬಟ್ಟೆ ಒಗ್ದಾಕ್ತಾ ಇದ್ದೀನಿ. ಬಟ್ಟೆಗಳಿದ್ದಾವೆ ಒಗೆಯವು, ಇಷ್ಟು ಬಟ್ಟೆ ಇದ್ದಾವೆ. ಇವಾಗ ನೆನೆಸಿ ಇಡ್ತಾ ಇದ್ದೀನಿ. ನೆನೆಸ್ಬಿಟ್ಟು ಹಂಗೆ ಒಗ್ದಾಕ್ಬಿಡ್ತೀನಿ. ಈಗ ನಾನು ಕೆಲ್ಸಕ್ಕೆ ಹೋಗೋ ಅಷ್ಟೊತ್ತಿಗೆ ಬಟ್ಟೆಗಳೆಲ್ಲ ಒಗೆದ್ಬಿಟ್ಟು ಹೋಗಬೇಕು. ವಿಹಾನ್ ನೋಡಿ ಆಟ ಆಡ್ತಾ ಇದ್ದಾನೆ.
ನಾನು ಮನೇಲಿ ಇರ್ತೀನಿ, ಮನೇಲಿ
ಹಾಂ, ಇವಾಗ ನಾನು ಬಟ್ಟೆ ಒಗೆಯೋವರೆಗೂ ನೀನು ಗಲಾಟೆ ಮಾಡಬಾರ್ದು, ಓಕೆನಾ? ಡಿಸ್ಟರ್ಬ್ ಮಾಡಬಾರ್ದು, ಓಕೆ? ಸೈಲೆಂಟಾಗಿ ಆಟಾಡು. ಇಷ್ಟು ಬಟ್ಟೆ ಇದ್ದಾವೆ ಫ್ರೆಂಡ್ಸ್ ಒಗೆಯೋದು.
ಬೇಗ ಬೇಗ ಒಗ್ದಾಕ್ಬಿಡ್ತೀನಿ. ನೋಡಿ, ಕಂಬಿ ಮೇಲೆ ಒಬ್ಬರು ಬಟ್ಟೆನೇ ಇಲ್ಲ, ಎಲ್ಲ ನಮ್ಮದೇ ಬಟ್ಟೆ. ಹಾರಾಕಿದ್ಮೇಲೆ ಗೊತ್ತಾಗುತ್ತೆ ಎಷ್ಟು ಬಟ್ಟೆ ಇದೆ ಅಂತ ಹೇಳ್ಬಿಟ್ಟು. ಇಷ್ಟು ಬಟ್ಟೆ ಒಗ್ದಾಕ್ಬಿಟ್ಟಿದ್ದೀನಿ. ಆ ವಿಹಾನ್ ಬಟ್ಟೆ ಮಾತ್ರ ಇದೆ ಒಗೆಯೋದು. ಇದೆಲ್ಲ ಹಾರಾಕ್ಬಿಟ್ಟು ಅದು ಒಗಿತೀನಿ. ವಿಹಾನ್ ಸೈಲೆಂಟಾಗಿ ಕುತ್ಕೊಂಡಿದ್ದೇನೆ, ಜಾಣ ಆಟ ಆಡ್ಬಿಟ್ಟು ನನಗೇನು ಡಿಸ್ಟರ್ಬ್ ಮಾಡ್ದಿರ ಬಟ್ಟೆ ಒಗೆಯೋದಕ್ಕೆ. ತಾನೇ ಚಮ್ಮೆಯ? ಗುಡ್ ಬಾಯ್. ಫ್ರೆಂಡ್ಸ್, ಬಟ್ಟೆ ಎಲ್ಲ ಒಗ್ದಾಕ್ಬಿಟ್ಟೆ ನೋಡು. ಇಷ್ಟು ಕಂಬಿನೂ ನಮ್ಮದೇ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಕಂಬಿ ಬಟ್ಟೆ ಆಗಿದೆ ನೋಡಿ. ಏಳು ಕಂಬಿ ಬಟ್ಟೆ. ಇವಂದೇ ಯೂನಿಫಾರಮೇ ಮೂರು ಜೊತೆ ಇದೆ, ಕಾಲೇಜ್ ಯೂನಿಫಾರಮ್.
ಅಮ್ಮ ಇದು ಬಿಸಾಕ್ಲಾ?
ನೋಡಿ ಇಷ್ಟು ಬಟ್ಟೆ.
ಅಮ್ಮ ಇದು ಬಿಸಾಕ್ಲಾ? ಅಮ್ಮ ಬುಕ್ ಬಿದ್ದೋಯ್ತು.
ಹಾಂ ನಡಿ ನಡಿ ಬೇಗ, ಇದೆಲ್ಲ ಸ್ಕೇಟಿಂಗ್ ಎಲ್ಲ ತಗೋ, ಹೋಗೋಣ ಕೆಳಗೆ ಹೋಗೋಣ.
ಅಮ್ಮ ಬುಕ್ ಬಿದ್ದೋಯ್ತು. ಬಿದ್ದೋಯ್ತು.
ಹಾಂ ಸರಿ ಆಯಿತು, ಎತ್ಕೋ ಬೇಗ ಹೋಗೋಣ, ಎತ್ಕೋ.
ಬಿದ್ಬಿಡ್ಲ ಇದು?
ಸರಿ ಬಾ ಹೋಗೋಣ ಬಾ.
ಬಿದ್ಬಿಡವ.
ಬೇಡ ತಗೋಬಾ ವಿಹಾನ್, ಬೇಗ ತಗೋಬಾ. ಚಪ್ಪಲಿ ಹಾಕೋ, ಬೇಗ ಹೋಗೋಣ. ನೋಡಿ ಫ್ರೆಂಡ್ಸ್, ಮತ್ತೆ ಇವಾಗ ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ. ಟೈಮ್ ಐದು ಮುಕ್ಕಾಲು ಆಗೋಯಿತು. ಬಟ್ಟೆ ಒಗೆದ್ಬಿಟ್ಟು ಬಂದೆ. ಬಟ್ಟೆ ಒಗೆದು ಬಂದ್ಬಿಟ್ಟು ಮತ್ತೆ ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ. ನಡಿ ಶಮಿ. ವಿಹಾನ್ ಬೇಗ ಬೇಗ ಬಾ, ಕೆಲ್ಸಕ್ಕೆ ಲೇಟ್ ಆಯಿತು.
ಅಮ್ಮ ಬರ್ತೀನಿ.
ಹಾಂ, ನೀನು ದೊಡ್ಡವನಾದ್ಮೇಲೆ ಡಾಕ್ಟ್ರ್ ಹಾಕಿ ಎಲ್ಲರಿಗೂ ಟ್ರೀಟ್ಮೆಂಟ್ ಮಾಡಿ ಅಂತೆ ಬಾ. ಹಾಂ ಬೇಗ ಬಾ. ಸಾಯಂಕಾಲ ಮತ್ತೆ ಐದು ಮುಕ್ಕಾಲ್ಗೆ ಮತ್ತೆ ನಾನು ಬಂದೆ ಕೆಲಸಕ್ಕೆ. ಇದು ಫುಲ್ ಡೇ ವ್ಲಾಗು, ನನ್ನ ಕೆಲಸದ ವ್ಲಾಗ್ ಇದು, ಮಿಸ್ ಮಾಡಿದೆ ನೋಡಿ. ನೋಡಿ ಫ್ರೆಂಡ್ಸ್, ಇವಾಗ ಸಾಯಂಕಾಲ ಬಂದು ಚಪಾತಿ ಮಾಡಿದ್ದೀನಿ, ಆಮ್ಲೆಟ್ ಮಾಡಿದ್ದೀನಿ. ಬೆಳಗ್ಗೆನೇ ಆಲೂಗಡ್ಡೆ ಫ್ರೈ ಮಾಡಿದ್ನಲ್ವ, ಅದಿದೆ. ಬೆಳಗ್ಗೆ ಮಾಡಿರೋದು ಸ್ವಲ್ಪ ಸೋರೆಕಾಯಿ ಪಲ್ಯ ಇದೆ ನೋಡಿ. ಇವಾಗ ರಾತ್ರಿ ಊಟ ಇದು. ಕೆಲಸದ ಹತ್ರ ನೈಟಿಗೆ ಕಡಲೆಬೀಜ ಚಟ್ನಿ ಮಾಡ್ತಾಯಿದ್ದೀನಿ, ಟೊಮೊಟೊ ಚಟ್ನಿ ಮಾಡ್ತಾಯಿದ್ದೀನಿ, ಮತ್ತು ಪೊಂಗಲ್ ಇಟ್ಟಿದ್ದೀನಿ. ಎರಡು ಚಟ್ನಿ ತುಂಬ ಚೆನ್ನಾಗಿರುತ್ತೆ ಅದಕ್ಕೆ ಕಾಂಬಿನೇಷನ್ನು. ನೋಡಿ ಫ್ರೆಂಡ್ಸ್, ಪೊಂಗಲ್ ರೆಡಿ ಆಯಿತು. ತುಂಬ ಸಿಂಪಲ್ಲಾಗಿ ಇದು ಪೊಂಗಲ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ ಪೊಂಗಲ್ಲು. ಮತ್ತು ಇದು ಕಡಲೆಬೀಜ ಚಟ್ನಿ, ಇದು ಟಮಾಟರ್ ಚಟ್ನಿ, ತುಂಬ ಚೆನ್ನಾಗಿರುತ್ತೆ. ಎರಡೂ ತುಂಬ ಚೆನ್ನಾಗಿರುತ್ತೆ ಅದ್ರ ಕಾಂಬಿನೇಷನಲ್ಲಿ. ಫ್ರೆಂಡ್ಸ್, ಮತ್ತೆ ಅಲ್ಲಿಂದ ನಾನು ನಡ್ಕೊ ಬಂದ್ನಲ್ಲ, ಗಾಡಿಯಲ್ಲಿ ಹಾಕ್ಬಿಟ್ಟು ನೋಡಿ ಇಲ್ಲಿ ಬಂದುಬಿಟ್ಟು ಚಪಾತಿ ಪಲ್ಯ ಮಾಡ್ತಾಯಿದ್ದೀನಿ ನೈಟ್ಗೆ. ಆಲೂಗಡ್ಡೆ ಗೋಬಿ ಪಲ್ಯ ಮತ್ತು ಚಪಾತಿ.
আমি কি করতে পারবো?
ನೋಡಿ, ಇವಾಗ ಗಾಡಿ ತಗೊಂಡು ಹೋಗ್ತಾ ಇದ್ದೀನಿ ಮನೆಗೆ. ಒಂಬತ್ತು ಗಂಟೆ ಆಗಿದೆ ಟೈಮ್ ಇವಾಗ. ಪಾಪ ವಿಹಾನ್ ಏನು ಮಾಡ್ತಿದ್ದಾನೇನೋ ಗೊತ್ತಿಲ್ಲ. ಏನಾ
ನಂಗೆ
ಏನು ಕಿತ್ತೋಯ್ತಾ? ಕಿತ್ತೋಯ್ತಾ? ನೋಡಿ,
ಅಪ್ಪ ಇದು ಬಿಟ್ಕೊಡು.
ಏನು ಮಾಡೋದು ಅಡುಗೆ ಇವಾಗ? ಏನೋ ಸಿಂಪಲಾಗಿ ಏನು ಏನು ಮಾಡಲಿ ನಾನು? ಹಾಂ, ಟೈಮ್ ಬಂದು ಒಂಬತ್ತುವರೆ ಆಯಿತು. ಇವಾಗ ಬಂದು ಅನ್ನ ಮೊಸರನ್ನ ಮಾಡಿದೆ. ವಿಹಾನ್ಗೆ ಹಾಲು ಅನ್ನ ಹಾಕ್ಕೊಟ್ಟೆ ಊಟ ಮಾಡೋದಕ್ಕೆ. ನೋಡಿ, ಹೊರಗಡೆ ಹೋಗಿ ಕೆಲಸ ಮಾಡೋರು ಹೆಣ್ಮಕ್ಳ ಪರಿಸ್ಥಿತಿ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು ನಂತರ ತುಂಬ ಜನ ಹೆಣ್ಮಕ್ಳು ಇದೇ ಥರ ಕಷ್ಟಪಡ್ತಾರೆ. ನನಗಿಂತ ಇನ್ನೂ ಜಾಸ್ತಿ ಕಷ್ಟಪಡ್ತಾರೆ ಪಾಪ. ಬಟ್ ಅಂಥವ್ರಿಗೆ ಮನೇಲಿರೋರು ಸ್ವಲ್ಪ ಎಲ್ಪ್ ಮಾಡೋದು ತುಂಬ ಒಳ್ಳೆಯದು. ಇಲ್ಲಾಂದರೆ ಸ್ವಲ್ಪ ತುಂಬಾ ಕಷ್ಟ ಆಗುತ್ತೆ. ಯಾಕಂದರೆ ನಾನಾದರೂ ಈಗ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತ ಇದ್ವಿ, ಬಟ್ ಬೇರೆ ಹೆಣ್ಮಕ್ಳು ಶೇರ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಬಟ್ ಪ್ರತಿಯೊಂದು ಮನೆಯಲ್ಲೂ ಎಲ್ಲ ಹೆಣ್ಮಗುಗೂ ಇಷ್ಟೇ ಕೆಲಸ ಇರುತ್ತೆ, ಇದನ್ನ ಇದಕ್ಕಿಂತ ಜಾಸ್ತಿನೇ ಕೆಲಸ ಇರುತ್ತೆ. ಆದರೆ ಮನೇಲಿರೋರು ಏನು ಹೇಳ್ತಾರೆ, ಏನು ಕೆಲಸ ಇದೆ ಏನು ಕೆಲಸ ಇದೆ ಅಂತಾರೆ. ಮನೆಯಲ್ಲಿ ಇರೋ ಹೆಣ್ಮಕ್ಳಿಗೂ ಅಷ್ಟೇ ಕೆಲಸ ಇರುತ್ತೆ, ಮನೆಯಿಂದ ಆಚೆ ಕಡೆ ಹೋಗಿ ಮಾಡೋ ಹೆಣ್ಮಕ್ಳಿಗೂ ಅದಕ್ಕಿಂತ ಇನ್ನೊಂದು ಸ್ವಲ್ಪ ಜಾಸ್ತಿ ಕೆಲಸ ಇರುತ್ತೆ. ಬಟ್ ಮನೇಲಿರೋರು ಯಾರೂ ಅರ್ಥ ಮಾಡ್ಕೊಳಲ್ಲ. ಏನು ಮನೆಯಲ್ಲಿರೋ ಹೆಣ್ಣು ಹೆಣ್ಮಗು ಅಂದರೆ ಏಯ್ ಅವ್ರೇನು ಬಿಡು ಮನೇಲಿರ್ತಾರೆ, ಅವ್ರೇನು ಬಿಡು ಮನೇಲಿರ್ತಾರೆ ಅಂತ ನೆನೆಸ್ಕೊತಾರೆ. ಬಟ್ ಆ ಥರ ಎಲ್ಲ ನೆನೆಸ್ಕೋಬೇಡಿ. ಮನೆಯಲ್ಲಿ ಇರೋರೆಲ್ಲ ಮಕ್ಕಳಾಗಲಿ ಯಾರೇ ಆಗಲಿ ಮನೇಲಿದ್ದರೆ ಹೆಣ್ಮಕ್ಳಿಗೆ ಸ್ವಲ್ಪ ಮರ್ಯಾದೆ ಕೊಡಿ, ಅವರು ತುಂಬ ಕಷ್ಟಪಡ್ತಾರೆ ನಿಮ್ಮ ಸರಿಯಾಗೆ ಅಂತ ನಾನು ಈ ಹೇಳೋಕ್ಕೆ ಇಷ್ಟಪಡ್ತೀನಿ. ಮಕ್ಕಳು ನಿಜವಾಗ್ಲೂ ಈಗ ನನ್ನ ಈ ಫುಲ್ಲು ವೀಡಿಯೋ ನಾನು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ನಾನು ಏನಕ್ಕೆ ಮಾಡಿದ್ದೀನಂದರೆ, ನನ್ನ ವೀಡಿಯೋಸು ಆಲ್ಮೋಸ್ಟ್ ಮಕ್ಕಳು ಜಾಸ್ತಿ ನೋಡ್ತಾರೆ. ಹತ್ತು ವರ್ಷ ಮೇಲೆಯಿಂದ ಒಂದು ಇಪ್ಪತ್ತು ವರ್ಷ ಒಳಗಿರೋ ಮಕ್ಕಳು ತುಂಬ ಜನ ನೋಡ್ತಾರೆ. ಬಟ್ ಅವರು ಅರ್ಥ ಮಾಡಿಕೊಂಡು ಒಂಚೂರು ಮನೆಯಲ್ಲಿ ಅಮ್ಮಂದಿರಿಗೆ ಹೆಲ್ಪ್ ಆದರೂ ಮಾಡಲಿ, ಕೆಲಸ ಅಂದರೆ ಇಷ್ಟಿರುತ್ತ ಅಂತ ಅವ್ರಿಗೆ ಗೊತ್ತಾಗಬೇಕು. ಅದಕ್ಕೋಸ್ಕರ ನಾನು ಇದು ಫುಲ್ಲು ದಿನ ವ್ಲಾಗ್ ಮಾಡಿದ್ದೀನಿ. ನೋಡಿ, ಇವಾಗ ವಿಹಾನ ನಂಗೆ ಎಷ್ಟು ಚೆನ್ನಾಗಿ ಹೆಲ್ಪ್ ಮಾಡ್ತಿದ್ದಾನೆ. ನಾನು ಊಟ ಮಾಡಿಸಿದ್ನಲ್ಲ, ಈಗ ಅಮ್ಮಗೆ ಟಯರ್ಡ್ ಆಗಿದೆ ಅಂತ ಗೊತ್ತಾಗಿದ ತಕ್ಷಣ ಅವನೇ ಊಟ ತೊಗೊಂಡು ತಿಂತಾನೆ. ಆ ಥರ ಮಕ್ಕಳು ಅರ್ಥ ಮಾಡಿಕೊಂಡು ಮನೆಯಲ್ಲಿ ಹೆಲ್ಪ್ ಮಾಡಬೇಕು ಅಮ್ಮಗೆ. ಅಲ್ಲ ಚಮ್ಮೆ? Thank you Vihaan, good boy.
ನೋಡಿ, ಸ್ವಲ್ಪ ಹೇಳಿದೆ ವಿಹಾನ್ಗೆ, ಟಯರ್ಡಾಗಿದೆ ವಿಹಾನ್, ಬೇಗ ಊಟ ಮಾಡು ಅಂತ ಅಂತ ನಂದೆ. ನಾನು ತಿನ್ಸೋಕೆ ಹೋದರೆ ಅವನೇ ತಗೊಂಡು ತಿಂತಾಯಿದ್ದಾನೆ. ಗುಡ್ ಬಾಯ್. ನಮ್ಮ ಫ್ರೆಂಡ್ಸ್ ಸರ್ಕಲಲ್ಲಾಗಲಿ ನನ್ನ ಸುತ್ತಮುತ್ತ ಆಗಲಿ ನಾನು ನೋಡ್ತೀನಲ್ಲ, ಮಕ್ಕಳು ಅರ್ಥನೇ ಮಾಡ್ಕೊಳಲ್ಲ ಅಂತಾರೆ. ಕನಿಷ್ಠ ಒಂದು ಅಂಗಡಿಗೆ ಹೋಗ್ಬಿಟ್ಟು ಹಾಲು ತಗೊಬಂದು ಕೊಡಲ್ಲ. ಕಾಲೇಜಿಗೆ ಹೋಗ್ತಿರ್ತಾರೆ ಮಕ್ಕಳು, ಮೋ ಹೋಗಮ್ಮ ನೀನು ಮನೆಯಲ್ಲೇ ಮನೆಯಲ್ಲಿದ್ದೆ ತಾನೆ, ಹೋಗಮ್ಮ ತಗೋಬಾ ಅಂತಾರೆ. ಬಟ್ ಮನೆಯಲ್ಲಿರ್ತಾರೆ, ಬಟ್ ಮನೆಯಲ್ಲಿ ಎಷ್ಟು ಕೆಲಸ ಇರುತ್ತೆ ಗೊತ್ತಾ? ಮಕ್ಕಳು ನನ್ನ ವೀಡಿಯೋ ನೋಡ್ತಾರೆ, ಅವ್ರು ನೋಡಿ ಅವ್ರ ಮನ್ ಅವ್ರ ಮನೆಯಲ್ಲಿ ಅವರಮ್ಮ ಅಷ್ಟೇ ಕಷ್ಟಪಡ್ತಾರೆ ಅಂತ ಅವ್ರಿಗೆ ಗೊತ್ತಾಗಬೇಕು. ಅದಕ್ಕೋಸ್ಕರನೇ ಆದಷ್ಟು ನಾನು ಇದು ವೀಡಿಯೋ ಫುಲ್ ವ್ಲಾಗ್ ಮಾಡಿದ್ದೀನಿ. ಎಲ್ಲರೂ ಸ್ಕಿಪ್ ಮಾಡ್ದಿರ ಫು ಸ್ಟಾರ್ಟಿಂಗಿಂದ ಎಂಡ್ವರೆಗೂ ನೋಡಿ. ನನ್ನ ಡೇ ಕೆಲಸ ಹಿಂಗಿರುತ್ತೆ. ವಿಹಾನ್ ಹೋಮ್ವರ್ಕ್ ಬರ್ದಾ?
ಬರ್ತೀನಿ.
ಹ್ಞೂ ಸರಿ, ಫಾಸ್ಟಾಗಿ ತಿನ್ನು. ಇನ್ನೂ ನನಗೆ ಕಿಚನ್ ಕ್ಲೀನ್ ಮಾಡಬೇಕು, ಪಾತ್ರೆ ಇದೆ ತೊಳೆಯೋದು. ಕಿಚನ್ ಕ್ಲೀನ್ ಮಾಡಿ ಪಾತ್ರೆ ತೊಳಿಬೇಕು. ಬಟ್ ಈಗ ತೊಳಿತೀನೋ ತೊಳೆಯಲ್ವೋ ಗೊತ್ತಿಲ್ಲ, ಯಾಕಂದರೆ ಫುಲ್ ಟಯರ್ಡ್ ಆಗಿಬಿಟ್ಟಿದೆ. ಬಟ್ಟೆ ಬೇರೆ ಒಗೆದ್ನಲ್ವ, ತುಂಬ ಟಯರ್ಡ್ ಆಗೋಯ್ತು. ಇಲ್ಲಾಂದರೆ ಬೆಳಗ್ಗೆ ಎದ್ದು ತೊಳ್ಕೊಬಿಡ್ತೀನಿ ಅಷ್ಟೇ. ಈಗ ವಿಹನ್ನ ಮಲಗಿಸ್ಬಿಟ್ಟು ನಾನು ಸ್ವಲ್ಪ ಹೊತ್ತು ನಿದ್ದೆ ಮಾಡಿಬಿಡ್ತೀನಿ. ಬೆಳಗ್ಗೆ ಬೇರೆ ಸ್ವಲ್ಪ ದೇವಸ್ಥಾನಕ್ಕೆ ಹೋಗಬೇಕು. ಅದು ವೀಡಿಯೋ ನಾನು ಹಾಕ್ತೀನಿ, ಅಪ್ಲೋಡ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ. Good night. Good night ಹೇಳು ವಿಹಾನ್.